ನಮಸ್ತೆ, terrace garden and recipe. ಇದು ನನಗೆ 1-1.5 ತಿಂಗಳಾಯಿತು ಅನಿಸುತ್ತೆ, ಸರಿಯಾಗಿ ನೆನಪಿಲ್ಲ. ಆವಾಗ ನನಗೆ ಒಬ್ಬ ಕೋ ಯೂಟ್ಯೂಬರೇ ಕಳಿಸಿದ್ರು. ಅವರು ನನಗೆ ಕೇಳಿದ್ದಕ್ಕೆ ನಾನೊಂದು ಸ್ವಲ್ಪ ಅವ್ರಿಗೆ ಕಳಿಸಿದ್ದೆ. ಅವರು ನನಗೆ ಕೇಳಿದ್ದೆ 2 ಗಿಡ ಕಳಿಸಿ, ಮಲ್ಲಿಗೆ ಗಿಡ ಒಂದು, ಇನ್ನೂ ಒಂದು ಯಾವುದೋ ಹೂವಿನ ಗಿಡ ಕಳಿಸಿದ್ರು. ಅದು ಸುಮಾರು 8-10 ದಿನ ಮೇಲೇ ಆಗೋಯಿತು ಅನಿಸುತ್ತೆ. ದೂರದಿಂದ ಬರೋಷ್ಟೊತ್ತಿಗೆ ಸುಮಾರು ದೂರ ಇದೆ ಅಂತ. ಆದ್ರೂ 2-3 ದಿನದಲ್ಲಿ ಬಂದಾಗ ಚೆನ್ನಾಗಿರ್ತವೆ. ಈ ಥರ 9-10 ದಿನ ಆದರೆ ಆ ಗಿಡಗಳು ಯಾವ ಥರ ಇದೆ ಇರುತ್ತೆ ಅನ್ನೋದಕ್ಕೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ನಾನು ಹೇಳೋದು, ಊರಿಂದ ಊರಿಗೆ ಕಳ್ಸೋಕ್ಕೆ ನಮಗೆ ತುಂಬ ಕಷ್ಟ ಆಗುತ್ತೆ. ಒಂದೊಂದು ಸರಿ ನೋಡಿ ಈ ಥರ ಆಗೋಗುತ್ತೆ. ನಾವು ಕಷ್ಟಪಟ್ಟು ದುಡ್ಡು ಖರ್ಚು ಮಾಡಿ ಪೋಸ್ಟ್ ಮಾಡಿ ಎಲ್ಲ ಮಾಡಿದ್ರೂ ಅವು ವೇಸ್ಟ್ ಆದಾಗ ತುಂಬ ಬೇಜಾರು ಅನಿಸ್ಬಿಡುತ್ತೆ. ಅದರಿಂದ ನಾನು ತುಂಬ ದೂರದವ್ರಿಗೆ ಊರಿಂದ ಊರಿಗೆ ಕಳ್ಸೋಕ್ಕಾಗಲ್ಲ ಅಂತ ಹೇಳೋದು. ಇವಾಗ ಅವ್ರು ಕಳಿಸಿದ್ದಾರೆ. ನಾನು ಈ ವಿಡಿಯೋ ಮಾಡಿ ಅವ್ರಿಗೆ ನೋಡಿಸ್ದೆ, ಬೇಜಾರಾಯಿತು. ಅದಾದಮೇಲೆ ನಾನು ನಿಮಗೆ ಯೂಟ್ಯೂಬಲ್ಲಿ ವಿಡಿಯೋ ಹಾಕೋದು ಬೇಡ ಅಂತ ಸುಮ್ಮನಿದ್ದೆ. ಪಾಪ ಅವ್ರು ಮತ್ತೆ ಹೋಯ್ತಲ್ಲ ಅನ್ನೋ ಇದಕ್ಕೆ ಇನ್ನೊಂದು ಸರಿ ಕಳಿಸಿದ್ದಾರೆ. ಅದಕ್ಕೆ ನಾನು ಅದು ಇದು ಎರಡೂ ಸೇರಿಸಿ ನಿಮಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಸ್ಪೀಡ್ ಪೋಸ್ಟಲ್ಲಿ ಕಳಿಸಿದ್ದಾರೆ ಈ ಸರಿ. ನೋಡಿ, ಇಲ್ಲಿ ಫಸ್ಟ್ ಕಳಿಸಿರೋದು ಇದು ಎಲ್ಲ ಕೊಳ್ತೋಗಿದೆ, ಕಡ್ಡಿ ಸಮೇತ ಕೊಳ್ತೋಗಿದೆ. ಆದರೂ ನಾನು ಟ್ರೈ ಮಾಡಿದೆ, ಆದರೆ ಯಾವುದೂ ಬರಲೇ ಇಲ್ಲ. ಆ ಎಲೆ ಎಲ್ಲ ಉದುರಿರೋದು, ಅದು ಎಲೆ ಉದುರಿಬಿಟ್ಟು ಎಲ್ಲ ಕೊಳ್ತೋಗಿದೆ. ಒಂದು ಗಿಡನೂ ಒಂದು ಕಟಿಂಗು ಚಿಗುರಲಿಲ್ಲ ನನಗೆ. ಆದ್ರೂ ನಾನೇನು ಹೇಳೋಕ್ಕೆ ಹೋಗಲಿಲ್ಲ, ಈ ಥರ ಐತೆ ಅಂತ ಅವ್ರಿಗೆ ವಿಡಿಯೋ ಮಾಡಿ ಕಳಿಸ್ಬಿಟ್ಟು ತುಂಬ ದಿನ ಆಯ್ತಲ್ಲ ಅದಕ್ಕೆ ಅಂತ ಅವರು ಅಂದರು. ಯಾರು ಏನು ಅವರು ಏನು ಮಾಡೋಕ್ಕಾಗಲ್ಲ, ನಾನು ಏನು ಮಾಡೋಕ್ಕಾಗಲ್ಲ ಅಲ್ವಾ, ಅದಕ್ಕೆ ಹೇಳೋದು. ಇವು ಒಂದು ಬೀಜ ಕಳಿಸಿದ್ದಾರೆ. ಇವು ಮಾತ್ರ ನಾನು 3 ಬೀಜ ಇಟ್ಟಿದ್ದೀನಿ, 3 ಜರ್ಮಿನೇಟ್ ಆಗಿದ್ದಾವೆ. ಅದು ಬಿಟ್ಟರೆ ಕಟಿಂಗ್ಸ್ ಒಂದು ಬರಲಿಲ್ಲ. ಬೀಜಗಳು ನೋಡಿ ಪರವಾಗಿಲ್ಲ, ಒಂದಷ್ಟು ದಿನ ಆದರೂ ಒಣಗಿರುತ್ತಲ್ವ, ಏನೂ ಆಗಲ್ಲ. ಕಟಿಂಗ್ಸ್ಗಳು ತುಂಬ ಕಷ್ಟ ಬರೋದು. ಆದರೂ ನೋಡಿ ಅವತ್ತೆಲ್ಲ ನೀಟ್ ಮಾಡಿ ನಾನು ಮತ್ತೆ ಕೊಳ್ತಿರೋದೆಲ್ಲ ತೆಗೆದು ನಾನು ಟ್ರೈ ಮಾಡಿದೆ. ಕಟಿಂಗೆಲ್ಲ ನೀರಲ್ಲಿಟ್ಟು ಮತ್ತು ನಾನು ಚಿಕ್ಕ ಚಿಕ್ಕ ಪಾಟಲ್ಲಿ ಇದು ಮಾಡಿ ಮಾಡಿದ್ರು ಕೂಡ ಬರಲಿಲ್ಲ. ಅದಾದಮೇಲೆ ಒಂದು 15-20 ದಿನಕ್ಕೆ ಅವರೇ ಕಮೆಂಟ್ ಹಾಕ್ಬಿಟ್ಟು ಫೋನ್ ಮಾಡಿ ನನಗೆ ಕೇಳಿದೆ ಯಾವ ಬರಲಿಲ್ವ ಅಂತ. ಇಲ್ಲ ಅಂದಿದ್ದಕ್ಕೆ ಪಾಪ ಅವ್ರು ಮತ್ತೆ ಕಳಿಸಿದ್ದಾರೆ. ಅವರು ಹಪ್ಳನೂ ಸೇಲ್ ಮಾಡ್ತೀನಿ ಅಂತ ಯೂಟ್ಯೂಬಲ್ಲಿ ವಿಡಿಯೋ ಮಾಡಿ ಹಾಕಿದ್ರು. ಅವಾಗ ನಾನು ಹೇಳಿದ್ದಕ್ಕೆ ನಾನು ಒಂದು ಸ್ವಲ್ಪ ಹಪ್ಳನೂ ತರಿಸ್ದೆ. ಆ ಹಪ್ಳದ ಜೊತೆಗೆ ಮತ್ತೆ ಕಟಿಂಗ್ ಕಳಿಸಿದ್ದಾರೆ, ತೋರಿಸ್ತೀನಿ ನಿಮಗೆ. ಇದು ನಾನು ಅವಾಗ ಇಟ್ಟಿದ್ನಲ್ವ ಮನಿ ಪ್ಲ್ಯಾಂಟು ನೀರಲ್ಲಿ ಬೆಳೆಸೋದು ಹೆಂಗೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಚಿಗುರ್ತಾ ಇದೆ. ನೀರಲ್ಲಿ ದಿನ 2 ದಿನಕ್ಕೊಂದ್ಸರಿ ನಾನು ನೀರು ಚೇಂಜ್ ಮಾಡ್ತೀನಿ. ಇದು ರೀಸೆಂಟಾಗಿ ಬಂದಿರೋದು. ಇದರಲ್ಲಿ ಹಪ್ಳ ಆಮೇಲೆ ಕಟಿಂಗ್ಸ್ ಎರಡೂ ಇಟ್ಟಿದ್ದಾರಂತೆ. ಅದು ಹಪ್ಳ ಅದಕ್ಕೆ ಅವರು ವೀಣಾ ಅದು ಯಾವುದೋ ಅವ್ರ ಚಾನಲ್ಲಿದೆ, ಆಮೇಲೆ ವೀಣಾ ಹೆಗ್ಡೆ ಅಂತ ಇದೆ ಅವ್ರದ್ದು ಚಾನಲ್ಲು. ಅದರಲ್ಲಿ ಹೋಗಿ ನೀವು ಗೊತ್ತಾದರೆ ನೋಡಿದರೆ ಅಲ್ಲಿ ಹಪ್ಪಳ ನಿಮಗೆ ಬೇಕು ಅಂದರೆ ಬೇಕಾದ್ರೆ ಅವ್ರ ಹತ್ರನೇ ಕನೆಕ್ಟ್ ಮಾಡ್ಕೊಂಡು ಫೋನ್ ವಾಟ್ಸಪ್ ನಂಬರ್ ಕೊಟ್ಟವ್ರೆ, ಕೇಳಿಬಿಟ್ಟು ಬೇಕಾದವ್ರು ತರಿಸ್ಕೋಬೋದು. ಇದೇನು ನಾನು ಇದಕ್ಕಲ್ಲ, ನಾನು ತರಿಸ್ಕೊಂಡಿರೋದು ಕೇಳ್ತಾಯಿದ್ದೀನಿ. ಇವಾಗ ನೋಡಿ ನಾನು ಅದನ್ನ ಇದು ಪಾರ್ಸಲ್ ಓಪನ್ ಮಾಡ್ತಾಯಿದ್ದೀನಿ ಏನೇನಿದೆ ಅಂತ. ನನಗೆ ಹಲಸಿನ ಹಪ್ಪಳ ನಾವು ಯಾವತ್ತೂ ಮಾಡೂ ಇಲ್ಲ, ತಿಂದೂ ಇಲ್ಲ ಅಲ್ವಾ, ಅದಕ್ಕೆ ಅದು ಹೆಂಗಿರುತ್ತೆ ನೋಡೋಣ ಅಂತ ತರಿಸ್ಕೊಂಡಿದ್ದೀನಿ. ಈ ಸರಿ ಎಣ್ಣೆಲೇ ಹಾಕಬೇಕು ಅಂತ ಹೇಳಿದ್ರು ಅವರು. ಎಣ್ಣೆ ಒಂದು ಸರಿ ಎಣ್ಣೆಗೆ ಹಾಕಿ ನೋಡ್ತೀನಿ ಅದು ಯಾವ ಥರ ಇರುತ್ತೆ ಅಂತ. ನಾನು ಫಸ್ಟ್ ಟೈಮ್ ಅದನ್ನು ತಂದು ತಿಂತಾಯಿರೋದು. ತಿಂದಿಲ್ಲ ನಾವು ಯಾವಾಗಲೂ ಈ ಕಡೆ ಮಾಡೋದು ಅಭ್ಯಾಸ ಇಲ್ವಲ್ಲ ನಮ್ಮ ಕಡೆ. ಅದರಿಂದ ನೋಡಿ ಇದು ಕೆಳಗಡೆ ಅದು ಹಪ್ಳದ್ದು, ಮೇಲ್ಗಡೆ ಚಿಕ್ಕ ಡಬ್ಬಿ ಕಟಿಂಗ್ಸು ಅನ್ನುತ್ತೆ. ಅವರು ಎರಡು ಸೇರಿಸಿ ಪ್ಯಾಕ್ ಮಾಡಿದ್ದಾರೆ. ಈ ಹೋದ ಸರಿನೂ ಚೆನ್ನಾಗೇ ಪ್ಯಾಕ್ ಮಾಡಿದರು. ಆದ್ರೂ 8-10 ದಿನ ಅಂದಾಗ ಪಾಪ ಎಲ್ಲಿರುತ್ತೆ ಅಲ್ಲಿ, ಗಾಳಿನೂ ಆಡಲ್ಲ ಏನಿಲ್ಲ, ಕೊಳ್ತೋಗಿದ್ದು ಗಿಡಗಳೆಲ್ಲ. ಅದರಿಂದ ಹೇಳ್ತಾ ಇದ್ದೀನಿ ನಿಮಗೆ. ಇವಾಗ ಈ ಸರಿ ಸ್ಪೀಡ್ ಪೋರ್ಟಿಗೆ ಕಳಿಸಿರೋದಕ್ಕೆ, ಪೋಸ್ಟಿಗೆ ಕಳಿಸಿರೋದಕ್ಕೆ ಬೇಗನೆ ಬಂದಿದ್ದಾವೆ. ಕಟಿಂಗ್ಸು ಚೆನ್ನಾಗಿದೆ, ನೋಡೋಣ ಈ ಸರಿ ಜೀವ ಬರ್ಬೋದು ಅಂದ್ಕೊಂಡಿದ್ದೀನಿ, ನೋಡ್ತೀನಿ ನಾನು, ತೋರಿಸ್ತೀನಿ. ಅದಕ್ಕೆ ದಯವಿಟ್ಟು ದೂರ ದೂರ ಕಳಿಸ್ತಾ ಇದ್ದಾಗ ಏನಾರು ಆ ಥರ ಆದಾಗ ನಿಮಗೂ ಬೇಜಾರಾಗುತ್ತೆ, ನಮಗೂ ಬೇಜಾರಾಗುತ್ತಲ್ವಾ, ಮಾಡಿದ್ದೆಲ್ಲ ವೇಸ್ಟ್ ಆಗಿಬಿಡುತ್ತೆ. ಅದರಿಂದ ನಾನು ಹೇಳ್ತಾ ಇರೋದು. ಇವಾಗ ಅವ್ರಿಗೂ ನಾನು ಸುಮಾರು ದಿನ ಹಂಗೆ ಅಂದರೆ ನಾನು ಕಳಿಸಿರೋದು ಅವ್ರಿಗೆ 5 ದಿನಕ್ಕೆ ಹೋಯ್ತಂತೆ. ನಾನು ಕಟಿಂಗ್ಸು ಆಮೇಲೆ ಬೀಜಗಳು ಕಳಿಸಿದ್ದೆ ಜಾಸ್ತಿ. ಹಂಗಂತ ಹೇಳ್ಬಿಟ್ಟು ದಯವಿಟ್ಟು ಯಾರು ಯೂಟ್ಯೂಬಲ್ಲಿ ನನಗೆ ಕಳಿಸಿ ಅಂತ ನೀವು ಇದು ಮಾಡಬೇಡಿ. ಯಾಕೆಂದರೆ ನನಗೆ ಪ್ಯಾಕ್ ಮಾಡೋ ದಿನ ಬೇರೆ ಏನು ಕೆಲಸನೂ ಆಗೋಲ್ಲ. ಹುಡುಕಿ ಹುಡುಕಿ ಎಲ್ಲ ಸೇರಿಸಿ ಅವನ್ನ ಪ್ಯಾಕ್ ಮಾಡಿ, ಆ ಬೀಜಗಳು ಆದರೆ ಒಂದೊಂದು ಬೀಜನೂ ಸಪ್ರೇಟ್ ಸಪ್ರೇಟ್ ಮಾಡಿ ಹೆಸ್ರು ಬರೆದು ಕಳಿಸಿ ಎಲ್ಲ ಮಾಡೋಷ್ಟೊತ್ತಿಗೆ ನನಗೆ ಬೇರೆ ಕೆಲಸ ಯಾವುದೂ ಮಾಡೋಕ್ಕಾಗಲ್ಲ. ನನಗೆ ಗೊತ್ತು, ನಿಮಗೆ ಗೊತ್ತು ನನಗೆ ಎಷ್ಟು ಕೆಲಸ ಇರುತ್ತೆ ಅಂತ. ಅದರಿಂದ ಹೇಳ್ತಾ ಇದ್ದೀನಿ, ನಾನು ಯಾರೋ ಅವ್ರು ಕಳಿಸಿದ್ರಲ್ಲ ಅಂತೇಳ್ಬಿಟ್ಟು ನಾನು ಕಳಿಸಿರೋದಷ್ಟೇ. ಹಂಗಂತ ನೀವು ನಾನು ಕಳಿಸ್ತೀನಿ ನೀವು ಕಳಿಸಿ ಅಂತ ಕೂಡ ದಯವಿಟ್ಟು ಕಮೆಂಟ್ ಮಾಡಬೇಡಿ. ಇಲ್ಲಿ ಬಂದಾಗ ನಾನು ಎಲ್ಲಿ ಏನಿರುತ್ತೋ ಅದು ಕೊಡ್ತೀನಿ. ಅದಕ್ಕೆ ನಾನು ತುಂಬ ಹತ್ರ ಬೇಕಾದವ್ರಿಗೆ ಮಾತ್ರ ಅವರು ನಾವು ಕನೆಕ್ಟಾಗಿ ಇಟ್ಕೊಂಡಿದ್ವಿ ಹೊರ್ತು ಇಲ್ಲ. ಶಾರದಾ ಕಾರ್ನರ್ ಅವ್ರು ಕೂಡ ಪಾಪ ಬಂದು ಇಲ್ಲೇ ತಗೊಂಡೋದ್ರು ಅವರು. ಅವ್ರು ಯಾವತ್ತೂ ನನಗೆ ಕಳಿಸಿ ಅಥವಾ ಬಂದು ಕೊಡಿ ಅಂತ ಕೂಡ ಹೇಳಲಿಲ್ಲ. ಆ ಥರ ಒಬ್ರಿಗೊಬ್ಬರು ಆ ಥರ ಅರ್ಥ ಮಾಡ್ಕೋಬೇಕು, ಒಬ್ರ ಕಷ್ಟ ಅಂತ. ನೋಡಿ ಇದು ಹಪ್ಳ ಹಪ್ಳ ಅನಿಸುತ್ತೆ, ತೆಗಿತೀನಿ ನೋಡಿಸ್ತೀನಿ. ಆಮೇಲೆ ಕಟಿಂಗ್ಸು ನಾನು ಎರಡೇ ಥರ ಕಟಿಂಗ್ ತೊಗೊಂಡಿರೋದು. ಅವ್ರು ಅಲ್ಲಿಗೂ ಅಷ್ಟೇ ಸಾಕಾ ಅಂದರು, ಸಾಕು ನನಗೇನು ಜಾಸ್ತಿ ಬೇಡ ಅಂತ ಹೇಳಿದ್ದೀನಿ. ನೋಡಿ ಇವು ಹಲಸಿನ ಹಪ್ಳ ಅಂತೆ, ಇದೇ ತರಿಸಿದ್ದೀನಿ. 100 ಹಪ್ಳ ತರಿಸಿದ್ದೀನಿ ನಾನು. ರೇಟು ನೀವು ಅವ್ರನ್ನೇ ಕೇಳ್ಕೊಳ್ಳಿ, ನಾನು ಇಲ್ಲಿ ಹೇಳಲ್ಲ, ಅವ್ರನ್ನೇ ಕೇಳ್ಕೊಂಡು ಇದು ಮಾಡ್ಬೋದು. ಅವ್ರ ವಾಟ್ಸಪ್ ನಂಬರ್ ಕೂಡ ಅವರು ಇದನ್ನು ಮೆನ್ಷನ್ ಮಾಡಿದ್ದಾರೆ ಯೂಟ್ಯೂಬಲ್ಲಿ ಹಾಕಿದಾಗ. ನೀವು ಡೈರೆಕ್ಟು ಅವ್ರನ್ನೇ ಕಾಂಟ್ಯಾಕ್ಟ್ ಮಾಡಿ.
ಇವಾಗ ನಾನು ಅದನ್ನು ತೆಗೆದು ಹಪ್ಪಳ ತೆಗೆದಿಟ್ಬಿಟ್ಟರೆ ನಾನು ಕಟಿಂಗ್ ನೋಡಿಸ್ತಾ ಇದ್ದೀನಿ ನಿಮಗೆ. ಆ ಕಟಿಂಗನ್ನು ಈ ಸರಿ ಸ್ವಲ್ಪ ಹಸ್ರಾಗಿದ್ದಾವೆ ಎಲ್ಲ, ಆದರೂ ಬರೋಕ್ಕೆ 5 ದಿನ ಮೇಲೇ ಆಗಿದೆ. ಇದು ಬೇಗನೆ ಏನು ಬಂದಿಲ್ಲ, 5 ದಿನ ಮೇಲೆ ಆಗಿದೆ. ಆದರೆ ಇದರಲ್ಲಿ ಬಾಳೆ ಎಲೆಯಲ್ಲಿ ಸುತ್ತಬಿಟ್ಟಿಟ್ಟಿದ್ದಾರೆ. ಹೋದ ಸರಿ ಸ್ವಲ್ಪ ಪ್ಲಾಸ್ಟಿಕ್ ಕವರು ಇಟ್ಟಿದ್ದಕ್ಕೂ ತುಂಬ ದಿನ ಆಗಿದ್ದಕ್ಕೂ ಎರಡಕ್ಕೂ ಆ ಥರ ಆಗಿತ್ತು ಅನಿಸುತ್ತೆ. ಈ ಸರಿನೂ ಎಲೆಗಳು ಬಾಡ್ದಂಗೆ ಆಗಿದ್ರೂ ಕಟಿಂಗ್ ಗ್ರೀನಾಗಿದೆ, ಅದರಿಂದ ಬರ್ಬೋದು ಅಂದ್ಕೊಂಡಿದ್ದೀನಿ. ನಾನು ಈ ವಿಡಿಯೋ ಮಾಡಿಬಿಟ್ಟು ಆಗಲೇ ಕಟಿಂಗು ನೆಟ್ಟಿದ್ದೀನಿ. ನಿಮಗೆ ನೆಕ್ಸ್ಟ್ ವಿಡಿಯೋಗಳಾಗ ತೋರಿಸಿ ನಾವೇನಾದ್ರು ಕಟಿಂಗ್ ಚಿಗುರಿದ್ರೆ. ಆ ಬೀಜ ಮಾತ್ರ ಅವತ್ತು ಫಸ್ಟ್ ಸರಿ ಕಳಿಸಿದ್ದು ಬೀಜ ಇಟ್ಟಿರೋ ಜರ್ಮಿನೇಟ್ ಆಗಿದ್ದಾವವು, ಯಾವಾಗಲೂ ಬಿಡುತ್ತೆ ಅಂತ ಹೇಳ್ತಾರದು. ಅದೇನೋ ಚಪ್ಪರದವರೆಕಾಯಿ ಅದೊಂದು ಥರದ್ದು ಅಂತ ಹೇಳಿದ್ರು. ಆವಾಗ ನಾನು ವಿಡಿಯೋ ನೋಡಿಬಿಟ್ಟೆ ಕೇಳಿದ್ದಷ್ಟೇ, ನಮಗೆ ಬೇಕು ಅಂತಲೂ ಕೇಳಿರಲಿಲ್ಲ. ಅವರೇ ನಮಗೆ ಕೇಳಿಬಿಟ್ಟು ನನ್ನ ನಂಬರ್ ಇಸ್ಕೊಂಡು ಆಮೇಲೆ ಅವರು ಕೇಳಿ ಬೇಕಾ ಅಂತ ಹೇಳ್ಬಿಟ್ಟು ಇಸ್ಕೊಂಡ್ರು. ಅವರು ಇನ್ಸ್ಟಾಗ್ರಾಮಲ್ಲಿ ಅವ್ರಿಗೂ ಅಡ್ರೆಸ್ ಕೇಳಿದ್ದಕ್ಕೆ ನಾನು ಅಡ್ರೆಸ್ ಎಲ್ಲೂ ಯೂಟ್ಯೂಬಲ್ಲಿ ಹೇಳಲ್ಲ, ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕಿದಾಗ ನನಗೆ ಸರಿ ಅನಿಸಿದ್ರೆ ನಾನು ಆಮೇಲೆ ನಮಗೆ ಅಡ್ರೆಸ್ ಹೇಳ್ತೀನಿ, ಬಂದು ನೀವು ನೋಡ್ಬೋದು. ಗಾರ್ಡನ್ ನೋಡೋಕೆ ಇಷ್ಟ ಇದ್ದವ್ರು ಕೂಡ ಬೆಂಗಳೂರಲ್ಲಿದ್ದವರು ನೀವು, ನಾನು ಯೂಟ್ಯೂಬಲ್ಲಿ ಯಾರಿಗೂ ಅಡ್ರೆಸ್ಸು ಫೋನ್ ನಂಬರ್ ಕೊಡಲ್ಲ. ಇದರ ಇನ್ಸ್ಟಾಗ್ರಾಮಲ್ಲಿ ಕಮೆಂಟ್ ಮಾಡಿ, ನಂದು ಇದೆ ಇಂದ್ರಮ್ಮ ಕೇರ್ ಅಂತಿದೆ, ಅದರಲ್ಲಿ ನೀವು ಬೇಕಾದ್ರೆ ಕಮೆಂಟ್ ಹಾಕಿದ್ರೆ ನಾನು ಅಲ್ಲಿ ನಿಮಗೆ ಹೇಳ್ತೀನಿ ಅಷ್ಟೇ ಹೊರತು ಅಡ್ರೆಸ್ಸು ಇಲ್ಲೆಲ್ಲ ಹೇಳಲ್ಲ. ಯಾಕೆಂದರೆ ಸೋಷಲ್ ಮೀಡಿಯಾ ಇವಾಗಿಂದ ಕಾಲ ನಿಮಗೆ ಗೊತ್ತೇ ಇದೆ. ಅದರಿಂದ ನೋಡಿ ಇದು ಗ್ರೀನ್ ಗ್ರೀನ್ ಇದೆ. ಹೋದ ಸರಿ ಇದು ನೋಡಿಸಿದ್ನಲ್ವ ಈ ವಿಡಿಯೋದಲ್ಲಿ. ಆಮೇಲೆ ಕಟಿಂಗು ಗ್ರೀನಾಗಿದೆ, ನಿಮಗೆ ಕಾಣಿಸ್ತಾ ಇರ್ಬೋದು. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳಿಂದ ಉಪಯೋಗ ಇದೆ ಅನಿಸಿದರೆ ಬೇರೆಯವ್ರಿಗೆ ಶೇರ್ ಮಾಡಿ. ಆಮೇಲೆ ದುಡ್ಡು ಕೊಡ್ತೀವಿ ಕಳಿಸಿ ಅಂತ ಕೂಡ ಕಮೆಂಟ್ ಮಾಡ್ತಾಯಿದ್ದೀರಾ. ನಾನು ಯಾವತ್ತೂ ಯಾರಿಗೂ ದುಡ್ಡು ತೊಗೊಂಡೂ ಇಲ್ಲ, ಏನೂ ಮಾಡಿಲ್ಲ. ಯಾವತ್ತೂ ಇವತ್ತಿನವರೆಗೂ ನಾನು 3 ವರ್ಷದಿಂದ ಎಷ್ಟೋ ಜನಗಳಿಗೆ ಕೊಟ್ಟಿದ್ದೀನಿ ಕಟ್ಟಿಂಗ್ಸು, ಬೀಜ ಪ್ರತಿಯೊಬ್ಬರಿಗೂ, ಇಲ್ಲಿ ಬಂದವ್ರಿಗೆ, ಆಮೇಲೆ ತುಂಬ ಹತ್ತಿರದವ್ರಿಗೆ ಎಲ್ಲ ಕೊಟ್ಟಿದ್ರು ನಾನು 1 ರೂಪಾಯಿನೂ ಯಾರಿಂದನೂ ತಗೊಳ್ಳಲ್ಲ. ನಾನು ಅದು ನನ್ನ ಮನಸ್ಸಲ್ಲಿ ಅಂದ್ಕೊಂಬಿಟ್ಟಿದ್ದೀನಿ, ಯಾರ ಹತ್ರನೂ ದುಡ್ಡು ತೊಗೊಬಾರ್ದು, ದುಡ್ಡು ನಮ್ಮನ್ನು ಸಂಪಾದನೆ ಮಾಡಬಾರ್ದು, ಅದು ನಾವು ದುಡ್ಡನ್ನು ಸಂಪಾದನೆ ಮಾಡಬೇಕು ಅನ್ನೋ ತತ್ವ ನಮ್ಮ ತಾಯಿ ತಂದೆ ಹೇಳ್ಕೊಟ್ಟಿರೋದು. ಅದಕ್ಕೆ ನಾವು ದುಡ್ಡಿಗೆ ಯಾವುದನ್ನು ಮಾರ್ಕೊಳಕ್ಕೆ ಹೋಗಲ್ಲ ಜಾಸ್ತಿ. ಯಾಕೆಂದರೆ ಇದು ಒಂದು ಸೇವೆ ಥರ, ಪ್ರಕೃತಿ ಸೇವೆ ಥರ. ಅದಕ್ಕೆ ನಾನು ದುಡ್ಡು ತೊಗೊಳ್ಳಲ್ಲ, ಬಂದವ್ರಿಗೆ ಕೊಡ್ತೀನಿ ಅಷ್ಟೇ. ಹಂಗಂತ ಕೇಳ್ದವ್ರಿಗೆಲ್ಲ ಕೊಡೋಷ್ಟು ನಮ್ಮ ಹತ್ರ ಇರಲ್ಲ ಅಲ್ವಾ, ಅದನ್ನು ಅರ್ಥ ಮಾಡ್ಕೋಬೇಕು. ನಾನು ಎಷ್ಟು ಬೆಳೆಸ್ತೀನೋ ಅದರಲ್ಲಿ ಅಷ್ಟು ಬೀಜ ಮಾಡ್ತೀನಿ ಅಷ್ಟೇ, ನನ್ನ ಹತ್ರ ಇರೋ ಕಟ್ಟಿಂಗ್ ಕೊಡ್ತೀನಿ. ನರ್ಸರಿಗಳಾದರೆ ಅದೊಂಥರ, ನಾವು ಬರೀ ನಮ್ಮ ಖುಷಿಗೆ ಬೆಳೆಸೋರು. ನೋಡಿ ಈ ಥರ ಗ್ಲಾಸಲ್ಲಿ ಮಧ್ಯಾಹ್ನ ಬಂತದು, ಗ್ಲಾಸಲ್ಲಿ ನೀರು ಹಾಕಿ ಇಟ್ಟಿದ್ದೀನಿ. ತಿರ್ಗಾ ಬೆಳಗ್ಗೆ ನಾನು ಗಾರ್ಡನ್ಗೆ ಹೋಗೋವಾಗ ಇದನ್ನು ತಗೊಂಡೋಗಿ ನೆಡ್ತೀನಿ. ಯಾಕೆಂದರೆ ಬಂದ ತಕ್ಷಣ ನೀರಲ್ಲಿ ಹಾಕಿಟ್ರೇ ಅವು ಇನ್ನೂ ಜೀವಂತವಾಗಿರ್ತವೆ. ನಮಸ್ತೆ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನೋಡಿದವ್ರು ಒಂದು ಲೈಕ್ ಮಾಡಿ.